1909ರ ಭಾರತೀಯ ಪರಿಷತ್ ಅಧಿನಿಯಮವು, Indian council's act 1909, ಸಾಮಾನ್ಯವಾಗಿ ಮಾರ್ಲೆ ಮಿಂಟೋ ಸುಧಾರಣೆಗಳು, ಮಾರ್ಲಿ ಮಿಂಟೋ ರಿಫಾರ್ಮ್ಸ್ ಎಂದು ಪ್ರಸಿದ್ಧವಾಗಿದೆ. ಆ ಸಮಯದಲ್ಲಿ ಜಾನ್ ಮಾರ್ಲೆ ಭಾರತದ ರಾಜ್ಯ ಕಾರ್ಯದರ್ಶಿ, Secretary of State for India ಆಗಿದ್ದರೆ, ಲಾರ್ಡ್ ಮಿಂಟೋ ಭಾರತದ ವೈಸರಾಯ್ ಆಗಿದ್ದರು. ಭಾರತೀಯರ ಹೆಚ್ಚಿದ ರಾಜಕೀಯ ಬೇಡಿಕೆಗಳಿಗೆ ಸೀಮಿತವಾಗಿ ಪ್ರತಿಕ್ರಿಯಿಸಲು ಮತ್ತು ಮಂದಗಾಮಿಗಳನ್ನು ಸಮಾಧಾನಪಡಿಸಲು ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. 1909ರ ಕಾಯ್ದೆಯ ಮುಖ್ಯಾಂಶಗಳು. Salient features of the 1909 Act. ಈ ಕಾಯ್ದೆಯು ಭಾರತದ ಶಾಸಕಾಂಗದ ಸ್ವರೂಪದಲ್ಲಿ ಈ ಕೆಳಗಿನ ಪ್ರಮುಖ ಬದಲಾವಣೆಗಳನ್ನು ತಂದಿತು. 1. ಶಾಸನಸಭೆಗಳ ಸದಸ್ಯತ್ವ ವಿಸ್ತರಣೆ, ಎಕ್ಸ್ಪ್ಯಾನ್ಷನ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ಸ್. ಕೇಂದ್ರ ಶಾಸನಸಭೆ, ಸೆಂಟ್ರಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಸದಸ್ಯರ ಸಂಖ್ಯೆಯನ್ನು 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು. ಪ್ರಾಂತೀಯ ಶಾಸನಸಭೆಗಳು, ಪ್ರೊವಿನ್ಷಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ಸ್ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸಲಾಯಿತು. ಉದಾಹರಣೆಗೆ, ಬಂಗಾಳ, ಮದ್ರಾಸ್ ಮತ್ತು ಬಾಂಬೆಗಳಲ್ಲಿ 50ಕ್ಕೆ. 2. ಕೇಂದ್ರದಲ್ಲಿ ಅಧಿಕೃತ ಬಹುಮತದ ಮುಂದುವರಿಕೆ. ಕೇಂದ್ರ ಶಾಸನಸಭೆಯಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಅಫಿಷಿಯಲ್ ಬಹುಮತವನ್ನು ಕಾಯ್ದುಕೊಳ್ಳಲಾಯಿತು. 3. ಪ್ರಾಂತಗಳಲ್ಲಿ ಅನಧಿಕೃತ ಬಹುಮತಕ್ಕೆ ಅವಕಾಶ. ಪ್ರಾಂತೀಯ ಶಾಸನಸಭೆಗಳಲ್ಲಿ ಅನಧಿಕೃತ ನಾನ್ ಅಫಿಷಿಯಲ್ ಸದಸ್ಯರ ಬಹುಮತಕ್ಕೆ ಅವಕಾಶ ನೀಡಲಾಯಿತು. ಆದರೆ ಅನಧಿಕೃತ ಸದಸ್ಯರಲ್ಲಿ ನಾಮಕರಣಗೊಂಡವರು ನಾಮಿನೇಟೆಡ್ ಸೇರಿದ್ದರಿಂದ ಒಟ್ಟಾರೆ ಚುನಾಯಿತ ಭಾರತೀಯರ ಬಹುಮತ ಇರಲಿಲ್ಲ. 4. ವೈಸ್ರಾಯ್ ಕಾರ್ಯಕಾರಿ ಸಮಿತಿಗೆ ಭಾರತೀಯರ ಸೇರ್ಪಡೆ, Indian in Viceroy's Executive Council. ಮೊದಲ ಬಾರಿಗೆ ಭಾರತೀಯರನ್ನು ವೈಸ್ರಾಯರ ಕಾರ್ಯಕಾರಿ ಸಮಿತಿ, ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮತ್ತು ಗವರ್ನರ್ಗಳ ಕಾರ್ಯಕಾರಿ ಸಮಿತಿಗಳಿಗೆ ಸೇರಿಸಲು ಅವಕಾಶ ಕಲ್ಪಿಸಲಾಯಿತು. ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅವರು ವೈಸ್ರಾಯರ ಕಾರ್ಯಕಾರಿ ಸಮಿತಿಯನ್ನು ಸೇರಿಕೊಂಡ ಮೊದಲ ಭಾರತೀಯರಾದರು ಕಾನೂನು ಸದಸ್ಯರಾಗಿ. 5. ಚರ್ಚಾ ಕಾರ್ಯಗಳ ವಿಸ್ತರಣೆ, ಎಕ್ಸ್ಪ್ಯಾಂಡೆಡ್ ಡೆಲಿಬರೇಟಿವ್ ಫಂಕ್ಷನ್ಸ್. ಶಾಸನಸಭೆಯ ಸದಸ್ಯರಿಗೆ ಬಜೆಟ್ ಆಯವ್ಯಯ ಕುರಿತು ನಿರ್ಣಯಗಳನ್ನು ಮಂಡಿಸಲು ಮತ್ತು ಅದರ ಬಗ್ಗೆ ವಿವರವಾಗಿ ಚರ್ಚಿಸಲು ಅವಕಾಶ ನೀಡಲಾಯಿತು. ಸಾರ್ವಜನಿಕ ಹಿತಾಸಕ್ತಿಯ ವಿಷಯಗಳ ಕುರಿತು ನಿರ್ಣಯಗಳನ್ನು ಮಂಡಿಸುವ ಮತ್ತು ಪೂರಕ ಪ್ರಶ್ನೆಗಳನ್ನು, ಸಪ್ಲಿಮೆಂಟರಿ ಕ್ವೆಶನ್ಸ್ ಕೇಳುವ ಅಧಿಕಾರವನ್ನು ನೀಡಲಾಯಿತು. 6. ಚುನಾವಣೆಯ ತತ್ವದ ಪರಿಚಯ. ಪರೋಕ್ಷ ಚುನಾವಣಾ, ಇಂಡೈರೆಕ್ಟ್ ಎಲೆಕ್ಷನ್ ತತ್ವವನ್ನು ಪರಿಚಯಿಸಲಾಯಿತು. ಕಾಯ್ದೆಯ ದೋಷಗಳು ಮತ್ತು ಟೀಕೆಗಳು, Defects and criticisms of the Act. ಈ ಕಾಯ್ದೆಯನ್ನು ಭಾರತೀಯರು ಪರೋಪಕಾರಿ ನಿರಂಕುಶಾಧಿಕಾರ, ಬೆನೆವಲೆಂಟ್ ಡೆಸ್ಪಾಟಿಸಂ ಎಂದು ಕರೆದರು ಮತ್ತು ಇದು ಭಾರತದ ರಾಜಕೀಯ ಸಮಸ್ಯೆಗೆ ಪರಿಹಾರ ನೀಡುವಲ್ಲಿ ವಿಫಲವಾಯಿತು. ಪ್ರಮುಖ ದೋಷಗಳು. 1. ಕೋಮುವಾದದ ಕಾನೂನೀಕರಣ, ಲೀಗಲೈಸೇಷನ್ ಆಫ್ ಕಮ್ಯುನಲಿಸಂ. ಇದು ಕಾಯ್ದೆಯ ಅತ್ಯಂತ ದೊಡ್ಡ ದೋಷ.
ಮುಸ್ಲಿಮರಿಗಾಗಿ ಪ್ರತ್ಯೇಕ ಮತದಾರ ಕ್ಷೇತ್ರಗಳನ್ನು, ಸೆಪರೇಟ್ ಎಲೆಕ್ಟೊರೇಟ್ಸ್, ಪರಿಚಯಿಸಲಾಯಿತು. ಇದರರ್ಥ ಮುಸ್ಲಿಂ ಸದಸ್ಯರು ಕೇವಲ ಮುಸ್ಲಿಂ ಮತದಾರರಿಂದ ಮಾತ್ರ ಚುನಾಯಿತರಾಗಬೇಕು. ಈ ನೀತಿಯು ಒಡೆದು ಆಳುವ ನೀತಿಯಾಗಿತ್ತು ಮತ್ತು ಹಿಂದೂ ಮುಸ್ಲಿಂ ನಡುವೆ ದೊಡ್ಡ ಬಿರುಕು ಮೂಡಿಸಿತು. ಇದರಿಂದಾಗಿ ಲಾರ್ಡ್ ಮಿಂಟೋ ಅವರನ್ನು ಕೋಮು ಮತದಾರ ಕ್ಷೇತ್ರದ ಪಿತಾಮಹ, ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೊರೇಟ್ ಎಂದು ಕರೆಯಲಾಗುತ್ತದೆ. 2. ಅಧಿಕಾರದ ಕೊರತೆ. ಶಾಸನಸಭೆಯ ಸದಸ್ಯರಿಗೆ ಚರ್ಚಿಸುವ ಮತ್ತು ಪ್ರಶ್ನಿಸುವ ಅಧಿಕಾರ ನೀಡಿದರೂ ಅವರಿಗೆ ಯಾವುದೇ ನೈಜ ಅಧಿಕಾರವಿರಲಿಲ್ಲ. ಸರ್ಕಾರಕ್ಕೆ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಲು ಶಾಸನಸಭೆಯು ನಿರ್ಬಂಧಿಸಲು ಸಾಧ್ಯವಿರಲಿಲ್ಲ. 3. ಅಪೂರ್ಣ ಸುಧಾರಣೆ. ಭಾರತೀಯರು ಬಯಸಿದ್ದ ಸ್ವಸರ್ಕಾರ, ಸೆಲ್ಫ್ ಗವರ್ನ್ಮೆಂಟ್ ಅಥವಾ ಜವಾಬ್ದಾರಿಯುತ ಸರ್ಕಾರವನ್ನು, ರೆಸ್ಪಾನ್ಸಿಬಲ್ ಗವರ್ನ್ಮೆಂಟ್, ಈ ಕಾಯ್ದೆ ಒದಗಿಸಲಿಲ್ಲ. ಇದು ಕೇವಲ ಸೀಮಿತ ಪ್ರಾತಿನಿಧ್ಯವನ್ನು ಮಾತ್ರ ನೀಡಿತು. 4. ಪರೋಕ್ಷ ಚುನಾವಣೆ. ಚುನಾವಣಾ ತತ್ವವನ್ನು ಪರಿಚಯಿಸಿದರೂ ಅದು ನೇರ ಚುನಾವಣೆಯಾಗಿರಲಿಲ್ಲ. ಬದಲಾಗಿ ಪರೋಕ್ಷ ಚುನಾವಣೆಯಾಗಿತ್ತು.